ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ನಾನೊಂದು ಪುಣ್ಯಕ್ಷೇತ್ರದ ದರ್ಶನ ಅಂದರೆ ಖಂಡಿತ ತಪ್ಪಾಗೋದಿಲ್ಲ. ಮದ್ದೂರಲ್ಲಿರುವಂತಹ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವೆಲ್ಲರೂ ಈ ದೇವಸ್ಥಾನಕ್ಕೆ ಭೇಟಿ ಮಾಡಲೇಬೇಕು. ಎಲ್ಲಿದೆ ಅಂತ ಕೇಳಿದಾದ್ರೆ ಮದ್ದೂರಿನ ಸಿಟಿ ಒಳಗಡೆನೇ ಇದೆ. ನೀವು ಯಾರನ್ನೇ ಕೇಳಿದ್ರೂ ನಿಮಗೆ ಮಾರ್ಗನ ಖಂಡಿತವಾಗ್ಲೂ ತೋರಿಸ್ತಾರೆ. ಅಷ್ಟು ಚೆನ್ನಾಗಿರುವಂತಹ ಈ ದೇವಸ್ಥಾನ. ಅಷ್ಟೇ ಅಲ್ಲದೆ ಇಲ್ಲಿನ ಮೂರ್ತಿಯ ವಿಶೇಷತೆ ನೀವು ನೋಡೋದಾದ್ರೆ ಇಲ್ಲಿ ನರಸಿಂಹ, ಉಗ್ರ ನರಸಿಂಹ ಅವತಾರದಲ್ಲಿ ನಾರಾಯಣರಿದ್ದಾರೆ. ಅಷ್ಟೇ ಅಲ್ಲ, ಮೂರು ಕಣ್ಣಿದೆ. ಹಾಗಾಗಿ ಒಂದು ವಿಶೇಷವಾದಂತಹ ಒಂದು ವಿಗ್ರಹ ಅಂತ ಹೇಳ್ಬೋದು. ಈ ವಿಗ್ರಹನ ಸಾಕ್ಷಾತ್ ಬ್ರಹ್ಮನೇ ಸ್ಥಾಪನೆ ಮಾಡ್ದ ಅಂತನೂ ಕೂಡ ಐತಿಹಾಸಿಕದಲ್ಲಿ ಹೇಳ್ತಾ. ಹಾಗೆ ಈ ಮೂರ್ತಿಗೆ ಹಿರಣ್ಯಕಶಿಪನ ಸಂಹಾರ ಮಾಡಿ ಕೊರಳಿಗೆ ಕರುಳುಗಳನ್ನ ಆಹಾರ ಮಾಡ್ಕೊಂಡಿರುವಂತಹ ಮೂರ್ತಿನೂ ಸಹ ನೀವು ಇಲ್ಲಿ ನೋಡಬಹುದು. ಅದೊಂದು ವಿಶೇಷತೆಯ ಕೂಡ ಹೌದು. ಇಲ್ಲಿ ನೋಡ್ತಿರೋ ಹಾಗೆ ಆವರಣ ಬಹಳ ವಿಶಾಲವಾಗಿದ್ದು, ಆವರಣದ ಸುತ್ತಲೂ ನಾರಾಯಣರ ವಿವಿಧ ಅವತಾರಗಳನ್ನ ಕೆತ್ತನೆ ಮಾಡಲಾಗಿದೆ, ಅಂದ್ರೆ ಚಿತ್ರಿಸಲಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಪ್ರತಿಯೊಂದು ದೇವಾಲಯದಲ್ಲ ಪಾಸಿಟಿವ್ ವೈಬ್ಸ್ ತುಂಬಾನೇ ಇದೆ. ತುಂಬಾ ಹಳೆ ದೇವಸ್ಥಾನ. ನೀವು ಒಂದ್ಸಲಿ ಭೇಟಿ ಮಾಡಿದ್ರೆ ಖಂಡಿತವಾಗ್ಲೂ ವಿಶೇಷ ದಿನಗಳಲ್ಲಿ ಪೂಜೆ ಪುರಸ್ಕಾರಗಳು ಕೂಡ ನಡೀತಾ ಇರುತ್ತೆ. ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಕ್ತರು ಬರ್ತಾ ಇರ್ತಾರೆ. ಹಾಗೆ ಇಲ್ಲಿ ಮದುವೆ ಆಗದೇ ಇರೋರು ಇಲ್ಲಿ ಅರಿಶಿನ ನೀರು ಹಾಕ್ಸ್ಕೊಂಡ್ರೆ ಮದುವೆ ಆಗುತ್ತೆ, ಕಂಕಣ ಕಡೆ ಕೂಡಿ ಬರುತ್ತೆ ಅಂತಲೂ ಕೂಡ ಹೇಳಲಾಗತ್ತೆ. ಇಲ್ಲಿನ ಮೂರ್ತಿಯ ಪ್ರತಿಯೊಂದು ವಿಶೇಷತೆ, ಹಾಗೆ ಇಲ್ಲಿರುವಂತಹ ದೇವರ ವಿಶೇಷತೆ ಇನ್ನೊಂದೇನಪ್ಪ ಅಂದ್ರೆ ಇಲ್ಲಿ ರಾಮ ಲಕ್ಷ್ಮಣ ಸೀತೆ ಜೊತೆಗೆ ಆಂಜನೇಯ ಸ್ವಾಮಿ ಕೂಡ ಇದ್ದಾರೆ. ಆಂಜನೇಯ ಸ್ವಾಮಿ ರಾಮರ ಮಾತುಗಳನ್ನು ಕೇಳುವಾಗ ಅವರ ಬಾಲವನ್ನು ಅವರು ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ಅಂದ್ರೆ ಚೇಷ್ಟೆ ಮಾಡಬಾರ್ದು, ರಾಮರ ಮಾತುಗಳನ್ನ ಕೇಳಬೇಕು, ಅವರ ಭಕ್ತಿಯನ್ನು ಕೂಡ ತೋರಿಸೋದು ಒಂದು ವಿಗ್ರಹ ಕೂಡ ಎಲ್ಲರದ್ದು ಬಹಳ ವಿಶೇಷತೆ, ಅದ್ರ ಭಕ್ತಿ ಕೂಡ ಇರುತ್ತೆ. ನೀವೆಲ್ಲರೂ ನೋಡ್ತಿರೋ ಹಾಗೆ ಈ ದೇವಸ್ಥಾನ ಬಹಳ ಪುರಾತನವಾದ ದೇವಸ್ಥಾನ, ತುಂಬಾ ಇತಿಹಾಸ ಉಳ್ಳಂತ ದೇವಸ್ಥಾನ. ಈಗಲೂ ಕೂಡ ಸಹ ನೀವು ಒಳಗಡೆ ಹೋದ್ರೆ ನಿಮಗೂ ಅದೇ ರೀತಿಯಾದಂತಹ ಒಂದು ತಾಟಿಯಲ್ಲಿ ನಿಮಗೆ ಇಲ್ಲಿ ನೋಡಬಹುದು. ಇನ್ನು ಆವರಣ ಸುತ್ತ ಗಣೇಶ, ಲಕ್ಷ್ಮಿ, ಹೀಗೆ ಪ್ರತಿಯೊಂದು ನಾರಾಯಣರ ಅವತಾರಗಳ ಕೆತ್ತಿರೋದು ಒಂದು ವಿಶೇಷತೆನೇ ಹೌದು. ನೋಡಿ, ರಾಮ ಲಕ್ಷ್ಮಣ ಸೀತೆ ಹಾಗೆ ಆಂಜನೇಯ ಕೂಡ ಇದು ವಿಶೇಷತೆ. ಹಾಗೆ ಇಲ್ಲಿ ವಿಶೇಷ ದಿನಗಳ ಪೂಜೆ ಶನಿವಾರ ಅಂತೂ ಬಹಳ ಅದ್ಧೂರಿಯಾಗಿ ಪೂಜೆ ನಡೆಯುತ್ತೆ. ನೋಡಿ, ಎಲ್ಲರೂ ಕೂಡ ಪ್ರಸಾದ ಕೂಡ ಇಲ್ಲಿ ವಿತರಣೆ ಮಾಡ್ತಾರೆ. ಯಾರೆಲ್ಲ ಬರಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ಬನ್ನಿ. ಡಿಸ್ಕ್ರಿಪ್ಷನ್ ಲಿಂಕ್ ಬೇಕಾದ್ರೂ ಹಾಕಿರ್ತೀನಿ, ಲೊಕೇಶನ್ ಲಿಂಕ್. ಬಹುಶಃ ತುಂಬ ಜನಕ್ಕೆ ಗೊತ್ತಿರುತ್ತೆ ಈ ದೇವಸ್ಥಾನ. ಬಹಳ ತುಂಬಾನೇ ಪ್ರಸಿದ್ಧಿ ಪಡೆದಿರುವಂತಹ ಈ ದೇವಸ್ಥಾನ ಭೇಟಿ ಮಾಡಿದ್ದು ಬಹಳ ನನಗಷ್ಟು ತುಂಬಾನೇ ಖುಷಿ ಆಯಿತು. ದೇವರ ದರ್ಶನ ಕೂಡ ಖುಷಿ ಆಯಿತು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನಷ್ಟು ವಿಡಿಯೋಸ್ಗಳನ್ನ ನಿಮ್ಮ ಮುಂದೆ ಹೊತ್ತು ತರೋಣ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ.